ಒನ್ ಮಿಲಿಯನ್ ವ್ಯೂಸ್ ಕೊಡಿ, ಈ ಕ್ಯಾಮ್ರಾ ನೀವು ತಗೊಳ್ಳಿ. ಈಗ ಇದನ್ನು ನಾನು ಸೇಲ್ ಮಾಡ್ತಾ ಇರೋದು ಯಾವ ರೀತಿ ಅಂದರೆ, ಹೊಸ ವರ್ಷಕ್ಕೆ ಈ ಕ್ಯಾಮ್ರಾ ನಿಮಗೆ, ಅದೇ ಹೊಸ ವರ್ಷಕ್ಕೆ ಹೊಸ ಕ್ಯಾಮ್ರಾ ನನಗೆ. ಏನಂತೀರಾ? ಹೆಲೋ ಎವ್ರಿ ಒನ್, ಡೈರೆಕ್ಟ್ ವಿಷಯಕ್ಕೆ ಬರ್ತೀನಿ. ಈ ಕ್ಯಾಮ್ರಾ ಇದೆಲ್ಲ Insta three sixty X three ಇದು ನೋಡಿ ಕಾಣುತ್ತಾ? ಸೊ ಈ ಕ್ಯಾಮ್ರಾ ನಾನು ಈಗ ಸೇಲ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಆದರೆ ಸೇಲ್ ಹೇಗೆ ಮಾಡಬೇಕು ಅಂತ ಪ್ಲ್ಯಾನ್ ಮಾಡಿದ್ದೀನಿ ಅಂದರೆ, ಲೈಕ್ ಈಗ ಇದಕ್ಕೆ ನಾನೇನು ಖರ್ಚು ಮಾಡಿದ್ದೀನಿ, ನಾನು ತಗೊಳ್ಳುವಾಗ ಥರ್ಟಿ ಫೈವ್ ತೌಸಂಡ್, ಇವಾಗ ಇದು ಕಮ್ಮಿಗೆ ಸಿಗ್ತಾ ಇದೆ. ಇದ್ರ ಜೊತೆಗೆ ಒಂದಷ್ಟು ಆ್ಯಕ್ಸೆಸರೀಸ್ ತೊಗೊಂಡಿದ್ದೆ. ಈ ರೀತಿ ಇನ್ಸ್ಟಾ ತ್ರೀ ಸಿಕ್ಸ್ಟಿದು ಸ್ಟಿಕ್, ಇದು ತುಂಬ ಉದ್ದ ಆಗುತ್ತೆ ನೋಡಿ, ಇಷ್ಟು ಉದ್ದ ಆಗುತ್ತೆ ಆಯಿತಾ. ಸೊ ಈ ಸ್ಟಿಕ್ ಕೂಡ ನಾನು ಕೊಡ್ತೀನಿ. ಯಾವುದ್ರ ಜೊತೆ? ಈ ಕ್ಯಾಮ್ರಾದ ಜೊತೆ. ಯಾಕೆ ಕೊಡ್ತಾ ಇದ್ದೀನಿ ಅಂದರೆ, ನಾನು ಬೇರೆ ಕ್ಯಾಮ್ರಾ ತೊಗೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಆ್ಯಂಡ್ ಈ ಕ್ಯಾಮ್ರಾ ಹೊಸ ಕ್ಯಾಮ್ರಾ, ಇದನ್ನು ಜಾಸ್ತಿ ಯೂಸ್ ಮಾಡಿಲ್ಲ. ಮ್ಯಾಕ್ಸಿಮಮ್ ಒಂದು ಮೂರು ನಾಲ್ಕು ವೀಡಿಯೋಸಲ್ಲಿ ಮಾತ್ರ ಯೂಸ್ ಮಾಡಿರೋದು. ಸೊ ಕ್ಯಾಮ್ರಾ ಫುಲ್ಲು ಚೆನ್ನಾಗಿದೆ, ಏನು ಪ್ರಾಬ್ಲಮ್ ಇಲ್ಲ. ಈಗ ಇದನ್ನು ನಾನು ಸೇಲ್ ಮಾಡ್ತಾ ಇರೋದು ಯಾವ ರೀತಿ ಅಂದರೆ, ದುಡ್ಡಿಗಲ್ಲ, ಆದರೆ ಒಂದು ಪ್ಲ್ಯಾನ್ ಇದೆ, ಅದನ್ನು ಈಗ ಶೇರ್ ಮಾಡ್ಕೊತೀನಿ. ನೋಡಿ, ಕ್ಯಾಮ್ರಾ ಆ್ಯಕ್ಚುಲಿ ಚೆನ್ನಾಗೇ ಇದೆ, ಓಕೆನಾ? ಹೊಸ ಕ್ಯಾಮ್ರಾ ತೊಗೊಳ್ಳುವಾಗ ಹೇಗಿರುತ್ತೋ ಹಾಗೆ ಇದೆ, ಓಕೆನಾ? ಸೊ ಅದರಲ್ಲಿ ಏನಿಲ್ಲ. ಆ್ಯಕ್ಚುಲಿ ಇದೆಲ್ಲ ನಾನು ಎಕ್ಸ್ಟ್ರಾ ತೊಗೊಂಡಿದ್ದು. ನಾನು ತೊಗೊಳ್ಳುವಾಗ ಬರೀ ಕ್ಯಾಮ್ರಾ ಮಾತ್ರ ತಗೊಂಡಿದ್ದೆ, ಓಕೆನಾ? ಈ ಕ್ಯಾಮ್ರಾ ನಿಮಗೆ ಬೇಕಂದರೆ ನೀವು ಮಾಡಬೇಕಾಗಿರೋದಿಷ್ಟೇ, ಈ ವಿಡಿಯೋಗೆ ಒನ್ ಮಿಲಿಯನ್ ವ್ಯೂಸ್ ಬೇಕು ನನಗೆ. ಸೊ ಮಂತ್ ಎಂಡ್, ಈ January sorry December month end, ಇವತ್ತು ಡೇಟ್ ಎಷ್ಟು? ಇವತ್ತು ಡೇಟ್ ಎಷ್ಟು? ಇವತ್ತು ಡೇಟ್ ಎಷ್ಟು? ಇವತ್ತು ಡೇಟ್ ಎಷ್ಟು? ಇವತ್ತು ಹದಿನೆಂಟು. ಡಿಸೆಂಬರ್ ಮಂತ್ ಎಂಡ್ ಒಳಗೆ ಈ ಕ್ಯಾಮ್ರಾ ಹೋಗಬೇಕು. ಅಂದರೆ ನಿಮಗೆ ಯಾರಿಗಾದರೂ ಸಿಗಬೇಕು. ನಿಮಗೆ ಸಿಗಬೇಕಂದ್ರೆ ನೀವು ಮಾಡಬೇಕಾಗಿರೋದು ಇಷ್ಟೇ, ಈ ವಿಡಿಯೋಗೆ ಒನ್ ಮಿಲಿಯನ್ ವ್ಯೂಸ್ ಕೊಡಿ. ಈ ವಿಡಿಯೋ ನಾನು ಆದಷ್ಟು ಇವಾಗ ಎಷ್ಟು ಒಂದು ಐದು ನಿಮಿಷ ತನಕ ನಾನು ತಗೊಂಡು ಹೋಗ್ತೀನಿ ಈ ವಿಡಿಯೋ. ಯಾಕಂದರೆ ಐದು ನಿಮಿಷ ತನಕ ನೀವು ನೋಡಿದರೆ ಸ್ವಲ್ಪ ವಿಡಿಯೋ ಬೂಸ್ಟ್ ಆಗುತ್ತೆ. ಸೊ ಈ ವಿಡಿಯೋಗೆ ಒನ್ ಮಿಲಿಯನ್ ಬರಲಿ. ಆಮೇಲೆ ಇದೇ ವಿಡಿಯೋನಲ್ಲಿ ಈ ಕ್ಯಾಮ್ರಾ ಯಾರಿಗೆ ಬೇಕು ಅವರು ನನಗೆ ಈ ಕ್ಯಾಮ್ರಾ ಬೇಕು ಅಂತ ಕಾಮೆಂಟ್ ಮಾಡಿ. ಕನ್ನಡದಲ್ಲಿ ಮಾಡ್ಬೋದು, ಯಾವ ಲ್ಯಾಂಗ್ವೇಜ್ ನಿಮ್ಮ ಇಷ್ಟ. ಬಟ್ ನೀವು ಮಾಡಿದಂತಹ ಕಾಮೆಂಟಿಗೆ ಹಂಡ್ರೆಡ್ ಮೆಂಬರ್ಸ್ ಲೈಕ್ ಮಾಡಿರಬೇಕು. ಅಂದರೆ ಹೌದು ಇವ್ರಿಗೆ ಕೊಡಿ ಅಂತ ಅದರ ಅರ್ಥ. ಸೊ ನಿಮ್ಮ ಕಾಮೆಂಟಿಗೆ ಹಂಡ್ರೆಡ್ ಪೀಪಲ್ ಲೈಕ್ ಮಾಡಲಿ, ಡಿಸ್ಲೈಕ್ ಮಾಡಿದರೆ ಬರಲ್ಲ. ಹಂಡ್ರೆಡ್ ಪೀಪಲ್ ಲೈಕ್ ಮಾಡಿರಬೇಕು. ಆಗ ಈ ಕ್ಯಾಮ್ರಾ ನಿಮಗೆ ನಾನೇ ನಿಮಗೆ ಕೊಡ್ತೀನಿ. ಹೇಗೆ ಕೊಡ್ತೀನಿ ಅಂದರೆ, ಈಗ ಯಾರ ಕಾಮೆಂಟಿಗೆ ಹಂಡ್ರೆಡ್ ಲೈಕ್ಸ್ ಬಂದಿರುತ್ತೆ ಅವರು ನನಗೆ ಸ್ಕ್ರೀನ್ ಶಾಟ್ ಸಮೇತ ಇನ್ಸ್ಟಾಗ್ರಾಮಲ್ಲಿ ಕನೆಕ್ಟ್ ಆಗಿ ಅಲ್ಲಿ ನಾನು ನಿಮ್ಮ ಮನೆ ಅಡ್ರೆಸ್ಸು ಅಥವಾ ನಿಮಗೆ ಹೇಗೆ ಕಳಿಸ್ಬೇಕು ಅದೆಲ್ಲ ಪ್ಲ್ಯಾನ್ ಮಾಡಿಕೊಂಡು ಈ ಕ್ಯಾಮ್ರಾನ ನಿಮಗೆ ತಲುಪಿಸ್ತೀನಿ. ಸೊ ಈ ಕ್ಯಾಮ್ರಾಕ್ಕೆ ನಾನು ಯಾವುದೇ ದುಡ್ಡು ಫಿಕ್ಸ್ ಮಾಡ್ತಾ ಇಲ್ಲ, ಇಷ್ಟೇ ದುಡ್ಡು ಅಷ್ಟೇ ದುಡ್ಡು ಅಂತ. ಒನ್ ಮಿಲಿಯನ್ ವ್ಯೂಸ್ ಬಂದರೆ ಇದಕ್ಕೆ ನಾನು ಖರ್ಚು ಮಾಡಿದ್ದು ಅಟ್ಲೀಸ್ಟ್ ನನಗೊಂದು ಫಿಫ್ಟೀನ್ ಕೆ ತನಕ ಆದರೂ ಬರುತ್ತೆ. ಯಾಕಂದರೆ ನಾನು ಇದಕ್ಕೆ ಖರ್ಚು ಮಾಡಿರೋದು ಥರ್ಟಿ ಫೈವ್. ಸೊ ಓಕೆ ಅಲ್ವಾ? ಸೊ ಈ ಕ್ಯಾಮ್ರಾ ನೀವು ತಗೊಳ್ಳಿ, ನಾನು ಹೊಸ ಕ್ಯಾಮ್ರಾ ತೊಗೊತೀನಿ, ಓಕೆನಾ? ಸೊ ನೋಡೋಣ ಯಾರಿಗೆ ಈ ಕ್ಯಾಮ್ರಾ ಹೋಗುತ್ತಂತ. ಹೊಸ ವರ್ಷಕ್ಕೆ ಈ ಕ್ಯಾಮ್ರಾ ನಿಮಗೆ, ಅದೇ ಹೊಸ ವರ್ಷಕ್ಕೆ ಹೊಸ ಕ್ಯಾಮ್ರಾ ನನಗೆ, ಏನಂತೀರಾ? ಓಕೆನಾ? ಹಾಂ, ಇದ್ರ ಜೊತೆ ಆಕ್ಸೆಸರೀಸ್ ಅಂದರೆ ಒಂದು ಈ ಪೌಚ್ ಇದೆ, ಒಂದು ಈ ಸೆಲ್ಫಿ ಸ್ಟಿಕ್ ಕೊಡ್ತೀನಿ. ಇದೆಲ್ಲ ನಾನು ಎಕ್ಸ್ಟ್ರಾ ತೊಗೊಂಡಿದ್ದು, ಅದ್ರ ಜೊತೆ ಬಂದಿಲ್ಲ, ಓಕೆನಾ? ಇದು ಇನ್ಸ್ಟಾ ತ್ರೀ ಸಿಕ್ಸ್ಟಿ ಅವ್ರದ್ದಲ್ಲ, ಇದು ಥರ್ಡ್ ಪಾರ್ಟಿ ಅವ್ರದ್ದು. ಕಂಪನಿ ನೆನಪಾಗ್ತಿಲ್ಲ ಎಲ್ಲಿ ತೊಗೊಂಡಿದ್ದಂತ, ಬಟ್ ಇದು ಕಮ್ಮಿಗೆ ಸಿಕ್ತು. ಇನ್ಸ್ಟಾ ತ್ರೀ ಸಿಕ್ಸ್ಟಿದೆ ಆಕ್ಸೆಸರೀಸ್ ತೊಗೊಳ್ಳೋದಾದರೆ ಸ್ವಲ್ಪ ಕಾಸ್ಟ್ಲಿ ಇರುತ್ತೆ. ಥರ್ಡ್ ಪಾರ್ಟಿ ಆಕ್ಸೆಸರೀಸ್ ತೊಗೊಂಡಾಗ ಸ್ವಲ್ಪ ಕಮ್ಮಿ ಇರುತ್ತೆ. ಇದು ನನಗೆ ಒಂದು ಎರಡೂವರೆ ಸಾವಿರಕ್ಕೆ ಬಿದ್ದಿದೆ ಅನಿಸುತ್ತೆ. ಒನ್ ಮಿಲಿಯನ್ ವ್ಯೂಸ್ ಕೊಡಿ, ಈ ಕ್ಯಾಮ್ರಾ ನೀವು ತಗೊಳ್ಳಿ, ಹೊಸ ಕ್ಯಾಮ್ರಾ ನಾನು ತೊಗೊತೀನಿ. ಸೊ ನೋಡೋಣ ಇದಕ್ಕೆ ಹೇಗೆ ರೆಸ್ಪಾನ್ಸ್ ಬರುತ್ತೆ ಅಂತ. ಆದಷ್ಟು ಈ ವಿಡಿಯೋನ ಶೇರ್ ಮಾಡಿ. ಸ್ಪೆಷಲಿ ಯಾರಾದರೂ ಕಂಟೆಂಟ್ ಕ್ರಿಯೇಟರ್ಸ್ ಇದ್ದರೆ, ಬೈಕ್ ರೈಡರ್ಸ್ ಇದ್ದರೆ ಅವರಿಗೆ ಈ ವಿಡಿಯೋ ಶೇರ್ ಮಾಡಿ. ಆ್ಯಂಡ್ ಅವರಿಗೆ ಕಾಮೆಂಟ್ ಮಾಡೋಕ್ಕೆ ಹೇಳಿ. ಅವ್ರ ಕಾಮೆಂಟಿಗೆ ಹಂಡ್ರೆಡ್ ಪೀಪಲ್ ಲೈಕ್ ಮಾಡಿರಬೇಕು. ಹಾಂ, ಇನ್ನೊಂದು, ಸಪೋಸ್ ಒನ್ ಮಿಲಿಯನ್ ವ್ಯೂಸ್ ಬಂದಿಲ್ಲ, ಆದರೆ ಹಂಡ್ರೆಡ್ ಅಂದರೆ ಒಂದು ಕಾಮೆಂಟಿಗೆ ಹಂಡ್ರೆಡ್ ಲೈಕ್ಸ್ ಬಂದುಬಿಟ್ಟಿದೆ, ಬಟ್ ಇನ್ನು ಒನ್ ಮಿಲಿಯನ್ ಕ್ರಾಸ್ ಆಗಿಲ್ಲ. ಸೊ ಎರಡೂ ಕಂಡೀಷನ್ ಆಗಿರಬೇಕು. ಹಂಡ್ರೆಡ್ ಕಾಮೆಂಟ್ಸಿಗೆ ಯಾರು, ಸಾರಿ, ಒಂದು ಕಾಮೆಂಟಿಗೆ ಯಾರು ಹಂಡ್ರೆಡ್ ಲೈಕ್ಸ್ ಕೊಟ್ಟಿರ್ತಾರೆ ಫಸ್ಟು ನಾನು ಚೆಕ್ ಮಾಡ್ತಾ ಇರ್ತೀನಿ. ಸೊ ಅವರಿಗೆ ಫಸ್ಟು ಕೊಡೋಣ, ಆಮೇಲೆ ಒನ್ ಮಿಲಿಯನ್ ವ್ಯೂಸ್ ಬರೋ ತನಕ ಕಾಯಬೇಕಾಗತ್ತೆ, ಓಕೆನಾ? ಇಷ್ಟೇ ರೀ, ಬೇರೆ ಏನಿಲ್ಲ. ಸೊ ನೋಡೋಣ ಈ ಈ ಕ್ಯಾಮ್ರಾ ಯಾರು ಪಾಲಾಗುತ್ತೆ ಅಂತ ಅಷ್ಟೇ. ಸೊ ಕೀಪ್ ಸಪೋರ್ಟಿಂಗ್, ಸಿಗ್ತೀನಿ ಬೇರೆ ಟ್ರಾವೆಲ್ ಬ್ಲಾಗಲ್ಲಿ. ಅಷ್ಟೇ ಸಮಾಚಾರ.